ಇಲ್ಲಿ ಸೈಡ್ ಬನ್ನಿ, ಒಂಚೂರು ಸೈಡ್ ಬನ್ನಿ.
ಕೊಡ್ರಿ ಇಂಜೆಕ್ಷನ್ ಕೊಡ್ರಿ, ಕೊಡಿ ನನಗೆ ಕೊಡ್ರಿ, ನೀವು ಕೊಡ್ರಿ, ನನಗೆ ಕೊಡ್ರಿ, ಕೊಡಿ ನನಗೂ ಕೊಡಿ, ನೀವು ನನಗೆ ಕೊಡಿ, ನೀವು ಇಂಜೆಕ್ಷನ್ ಕೊಡಿ.
ಅಜಿತ, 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 ಏನಿದ?
ಈಗ ನೀವು
ಸರ್, ನಾನು ಮಾತಾಡಿ.
ಹೊಟ್ಟೆ ಉರಿತದಲ್ರಿ, ಹೆಂಗ್ರಿ ಕೊಲ್ತೀರಿ ನೀವು?
ಇಲ್ಲ ಸರ್.
ಹೆಂಗ್ ಕೊಲ್ತೀರಾ?
ಸರ್
ಒಂದು ಓವರ್ ಡೋಸ್ ಇಂಜೆಕ್ಷನ್ ಕೊಡಿದ್ರೆ ಯಾವ ಆಧಾರದ ಮೇಲೆ ಕೊಡ್ತೀರಿ ನೀವು?
ಓವರ್ ಡೋಸ್ ಅಲ್ಲ ಸರ್.
10 ನಿಮಿಷಕ್ಕೆ 5 ಇಂಜೆಕ್ಷನ್ ಹಾಕ್ತಾನೆ
ಹೆಂಗ್ರಿ
ಇಲ್ಲ ಸರ್,
ಲೋಫರು.
ಕೊಡ್ತೀರಾ?
ಇಲ್ಲ ಸರ್, ಓವರ್ ಡೋಸ್ ಅಲ್ಲ, ಅದು ಮಾಮೂಲಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಹಾಕುವಂಥದ್ದು.
ಯಾವ್ದ್ರಿ ಎಮರ್ಜೆನ್ಸಿ? ಯಾವ್ದು ಅಲ್ಲ, ನೀವೇನಾದ್ರೂ ಯಾವನಾದ್ರು ಸರ್ಕಾರದವ್ನು ಹೇಳೋನ, ಯಾವನಾದ್ರು ಬಾಂಗ್ಲಾದೇಶದವನು ಅಂತ ತಿಳ್ಕೊಂಡ್ರ ಅವನ್ನ?
ಮೆಟ್ಲು ಹತ್ಕೊಂಡ್ ಎಮರ್ಜೆನ್ಸಿಯಾ? ಮೆಟ್ಲು ಹತ್ಕೊಂಡ್ ಎಮರ್ಜೆನ್ಸಿಯಾ?
ರೀ, ನಿಜವಾದ ಪೌರತ್ವ ಇರೋನ್ ಕಣ್ರಿ ಅವನು.
ಬೇವರ್ಸಿ ನನ್ ಮಕ್ಳ, ದಂಧೆ ದಂಧೆ ಮಾಡ್ತಾ ಇದೀರ ನೀವು.
ನೀವು ನಿಜವಾದ ಪೌರತ್ವ ನಮ್ಮ ಕರ್ನಾಟಕದ ಅವನು, ನಮ್ಮ ರೈತ.
ಬೇವರ್ಸಿ ನನ್ ಮಕ್ಳು, ದಂಧೆ ಮಾಡ್ತಾ ಇದೀರ ನೀವು ಜನ ಸಾಯಿಸ್ಕೊಂಡು.
ನೀವ್ ಹೆಂಗ್ರಿ ಕೊಲ್ತೀರಾ? 2 ಲಕ್ಷ ರೂಪಾಯಿ ಕಟ್ತೀರಲ್ಲ ನೀವು, ಯಾವ ಆಧಾರದ ಮೇಲೆ ಕಟ್ತೀರಿ 2 ಲಕ್ಷ ರೂಪಾಯಿನ?
ಅಲ್ಲಲ್ಲ, ಇಲ್ಲ ಸರ್, ಬೆಳಗ್ಗೆನೂ ಮಾತಾಡಿದ್ದೆ.
ಯಾರು ನೀವೇನೇ ಇಂಜೆಕ್ಷನ್ ಕೊಟ್ಟಿದ್ದು?
ಹೆಂಗ್ರಿ ಕಟ್ತೀರಿ 2 ಲಕ್ಷ ರೂಪಾಯಿನ?
ಇಲ್ಲ,
ಹಾಂ, ನೀವೇನಾಗಬೇಕಿಲ್ಲಿ?
ನಾನು ಚೀಫ್ ಮೆಡಿಕಲ್ ಆಫೀಸರ್.
ಕರೀರಿ ಅವ್ರೆ, ಕರೀರಿ ಕರೀರಿ.
ನಿಮ್ಮ ಸೀನಿಯರ್ ಯಾರು? ಎಲ್ಲರನ್ನೂ ಬರೋಕೆ ಹೇಳಿ ಫಸ್ಟು.
ಇಲ್ಲ, ಅವರಿಲ್ಲ.
ಹಾಂ,
ಇದು ದೊಡ್ಡದಾಗಿ ಹಬ್ಬಾರ್ದು ಅಂತ ಹೇಳಿದ್ರೆ ನೀವು ಕರೀರಿ.
ಇಲ್ಲ
ನೀವ್ ಹೆಂಗೆ ನೀವು 2 ಲಕ್ಷ ರೂಪಾಯಿನ ಅವ್ನ ಜೀವಕ್ಕೆ ಬೆಲೆ ಕಟ್ತೀರಿ?
ಇಲ್ಲ ಸರ್, ನಾವು ಎಮರ್ಜೆನ್ಸಿ ಇಲ್ಲ ಇಲ್ಲ ಸರ್.
ನೀವ್ ಹೆಂಗ್ ಕಟ್ತೀರಿ ನೀವು?
ಸರ್, ನಾವು ಮಾನವೀಯತೆ ದೃಷ್ಟಿಯಿಂದ ನಾವು
ಯಾವ್ದ್ರಿ ಮಾನವೀಯತೆ? ಮಾನವೀಯತೆ ಇದ್ರೆ ನೀವು ಆ 55 ವರ್ಷದನ್ನ ಹೆಣ ಕೊಡ್ತಿದ್ರ ನೀವು?
ಇಲ್ಲ ಇಲ್ಲ ಸರ್. ಸರ್ ಸರ್, ಇದು ಆಸ್ಪತ್ರೆ ಓಪನ್ ಆಗಿ 8 ವರ್ಷದಿಂದ ಯಾವುದೂ ಆಗಿರಲಿಲ್ಲ
ಎಷ್ಟು ವರ್ಷ ನನಗೆ ನಿಮ್ಮ ಹಾಸ್ಪಿಟ್ಲ್ ಓಪನ್ ಆಗೋದು ಬೇಕಾಗಿಲ್ಲ. ನೀವ್ ಹೆಂಗೆ ಓವರ್ ಡೋಸ್ ಇಂಜೆಕ್ಷನ್ ಕೊಟ್ಬಿಟ್ಟು ಅವನೇನಾದ್ರೂ ಮಾಮೂಲಿ ಎಮರ್ಜೆನ್ಸಿ ಕರ್ಕೊ ಬಂದ್ರೇನ್ರಪ್ಪ?
ತಾಯಿ ತಾಯಿ ನಮ್ ತಾಯಿ.
ನೀವ್ ಯಾವ್ದ್ರಲ್ಲಿ ಕರ್ಕೊ ಬಂದ್ರಿ?
ನಾವು ಮಾಮೂಲಿ ಕಾರಲ್ಲಿ ಕರ್ಕೊಂಡ್ ಬಂದು ಮೆಟ್ಲು ಹತ್ಕೊಂಡ್ ಕರ್ಕೊಂಡ್ ಬಂದ ಮೆಗಡಿಕೆ.
ಹಾ,
ಫಸ್ಟ್ 2 ಇಂಜೆಕ್ಷನ್ ಹಾಕ್ತಾ, ಆಮೇಲೆ ಮಾಮೂಲಿ ವಾಮಿಟಿಂಗ್ ಸ್ಟಾರ್ಟ್ ಆಯ್ತು. ಡೈರೆಕ್ಟ್ ಮಾಮೂಲಿ ನರಕ್ಕೆ 3 ಹಾಕ್ತಾ.
ಕರೀರಿ, ನಿಮ್ MD ಕರೀರಿ. ನೋಡ್ರಪ್ಪ, ಯಾರು ವಿಡಿಯೋ ಮಾಡಕ್ ಹೋಗ್ಬೇಡಿ. ಕರೀರಿ, MD ಕರೀರಿ, ಕರೀರಿ, MD ಕರೀರಿ.
ಅಲ್ಲಲ್ಲ ಸರ್, ನಾನು ಇರೋದನ್ನೇ ನಾನು ಹೇಳ್ತೀನಿ.
ನೀವ್ ಹೆಂಗೆ 2 ಲಕ್ಷ ರೂಪಾಯಿ ಕಟ್ಟಿದ್ರಿ? ಯಾ ಜೀವಕ್ಕೆ ಹೆಂಗೆ 2 ಲಕ್ಷ ರೂಪಾಯಿ ನೀವೇ ಬೆಲೆ ಕಟ್ಟಿದ್ರಿ?
ಇಲ್ಲ ಇಲ್ಲ ಸರ್, ಹಂಗಲ್ಲ
ದಂಧೆ ದಂಧೆ ಮಾಡ್ತಾವ್ರೆ ಬೇವರ್ಸಿ ಸುಳೆ ಮಕ್ಕಳು.
ರೀ, ಅನ್ನ ನೀಡ್ತಾರೆ ಅನ್ಕಂಡ್ರಿ ಅವನು.
ಅವನ ಡಾಕ್ಟ್ರೇ ಎಲ್ಲ ಬೇವರ್ಸಿ ಅವನು. ಆ ಲೋಫರ್ ನನ್ ಮಗ ಡಾಕ್ಟ್ರೇ ಎಲ್ಲ ಅವನು.
ಯಾರು ನೀವು ಡಾಕ್ಟ್ರಾ?
ಹೆಂಗೋ ಕೊಟ್ಟೆ ನೀನು?
ಅವ್ನ್ ಡಾಕ್ಟ್ರೇ ಎಲ್ಲ ಅವನು, ಬೇವರ್ಸಿ ಸುಳೆ ಮಗ ಅವನು.
ಸರ್, ಅದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಸರ್ ಅದು.
ಅವ್ನ ಸರ್ಟಿಫಿಕೇಟ್ ನೋಡಿ ಅಂತ.
ಎಮರ್ಜೆನ್ಸಿ ಏನಾಗ್ಲಿಕ್ಕಂದ್ರಿ ಹೆಂಗ್ರಿ ನೀವು ಓವರ್ ಡೋಸ್ ಇಂಜೆಕ್ಷನ್ ಕೊಟ್ರಿ ನೀವು? ಯಾವ ಮೆಡಿಕಲ್ ರೆಪ್ಪಲ್ ಐತಲ್ರಿ ಅದು?
ಆ ಬೇವರ್ಸಿ ಸುಳೆ ಮಗ ಡಾಕ್ಟ್ರೇ ಎಲ್ಲ ಅವನು.
ಕರೀರಿ, ನಿಮ್ MD ಕರೀರಿ.
ಇಲ್ಲ ಸರ್, ಅವರು ಏರಿಯಾದಲ್ಲಿಲ್ಲ, ಏರಿಯಾದಲ್ಲಿಲ್ಲ.
ಹೋಗಿ ಬೇರೆ ಕೆಲಸ ಮಾಡು, ಈ ಕೆಲಸ ಮಾಡಕ್ ಬರ್ಬೇಡ, ಜೀವನ ಜೊತೆ ಆಟ ಆಡ್ಬೇಡ.
ಈಗ ನೋಡಪ್ಪ, 2 ಲಕ್ಷ ನೀವು ನಿನ್ಗೆ ದುಡ್ಡು ಕೊಡ್ತೀವಿ, ಅವ್ನು ನಮ್ಮ ಕೈ ಜೊತೆ ಕಳ್ಸ್ಕೊಡಿ. ಲೈಫ್ ಲಾಂಗ್ ನಮ್ ಜೊತೆ ಇರ್ಲಿ ಅವನು.
ಅಲ್ಲ ಅಲ್ಲ ಸರ್, ಈಗ ಸರ್ ಸರ್
ನಿಮ್ಮೂರಲ್ಲಿ ಕೆಲ್ಸಕ್ಕೆ ಇಟ್ಕೊಳ್ಳಿ, ನಿಮ್ಮೂರಲ್ಲೇ ಕೆಲ್ಸಕ್ಕೆ ಇಟ್ಕೊಳ್ಳಿ. ಈಗ 2 ಲಕ್ಷ ರೂಪಾಯಿ ನೀವು ಕಟ್ಟಿದ್ರಲ್ವಾ, ಅದೇ 2 ಲಕ್ಷ ರೂಪಾಯಿನ ನಾವು ನಿಮ್ಮ ಹಾಸ್ಪಿಟ್ಲ್ಗೆ ಕೊಡ್ತೀವಿ, ಅವನ್ನ ನಮ್ಮ ಜೊತೆ ಅಲ್ಲಿ ಕಳ್ಸ್ಕೊಡಿ.
ಇಲ್ಲ ಇಲ್ಲ ಸರ್,
ಏನ್ ಎಲ್ಲ ಏನ್ ಅಲ್ಲ, ಏನ್ ಬಂದೈತೆ ನಿಮ್ಗೆಲ್ಲವ ಅಂತ?
ಅಲ್ಲಲ್ಲ, ಅಲ್ಲಲ್ಲ, ಇದು ಜೀವನೇ ಸರ್ ಅದು.
ಎಲ್ ಜೀವಕ್ಕೆ ಬೆಲೆ ಕೊಡ್ದಾಗಿದ್ರೆ ನೀವ್ ಎಲ್ರಿ ನಡ್ಕೊಂಡ್ರಿ?
ಎಲ್ಲಿ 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 ಇದ್ ಮಾಡ್ತೀರಿ ನೀವು?
2 ಲಕ್ಷ ರೂಪಾಯಿ ನೀವು ಬೆಲೆ ಕಟ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಯ್ತು.
ಸರ್.
ಇವತ್ತೇನ್ 500 ಅಂತ? ಏನ್ 500,000 ಅದು? 2 ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಜನಗಳು ಏನೋ ಇದಾಗ್ಬಿಡ್ತಾರೆ ಅಂತನಾ?
ಅಲ್ಲ ಸರ್,
ಅವ್ರೇನ್ ದುಡ್ಡು ಕಂಡಿಲ್ವಾ?
ಅಯ್ಯೋ, ಅವನು
ನೋಡಿ, ನಾವು ಇವಾಗ ಇಲ್ಲಿ ಹೆಣ ಮಾಡಿಕೊಂಡು, ಯಾಕೆಂದ್ರೆ ಆಲ್ರೆಡಿ ಈಗ ಅವರು ನೋವೆಲ್ಲ ಅವ್ರೆ, ಆಯ್ತಾ? ನಾವಿಲ್ಲಿ ನಾಟಕ ನೋಡಕ್ಕೆ ಇಲ್ಲಿ ನಮ್ಗೆ ನಾವು ಬಂದಿಲ್ಲ. ಇಲ್ಲಿ ಒಟ್ಟಿನಲ್ಲಿ ನನಗೆ ನ್ಯಾಯ ಬೇಕಷ್ಟೇನೆ.
ಅಲ್ಲ ಸರ್, ನಾನು ಅದನ್ನೇ ನಾನು ಹೇಳ್ತಿರುವಂಥದ್ದು
ಒಂದು ಧರ್ಮವಾಗಿ ಏನ್ ಮಾತಾಡ್ಬೇಕು ಅನ್ನೋದನ್ನ ಮಾತಾಡ್ಬಿಟ್ಟು ಇವಾಗ ನನಗೆ ಹೇಳ್ಬೇಕು ನೀವು ಅಷ್ಟೇನೆ.
ಸರ್. ನಾವು ಧರ್ಮವಾಗೇ ಮಾಡಿರೋದು ಎಮರ್ಜೆನ್ಸಿ ಇಟ್ಕೊಂಡೇ ಮಾಡಿರೋಂಥದ್ದು.
ಅಣ್ಣ ಒಂದ್ ನಿಮಿಷ ತಾಳಿ ಅಣ್ಣ. ಈಗ ನಾವಿಲ್ಲಿ ಕೂತ್ಕೊಂಡು ಈಗ ಆಲ್ರೆಡಿ ಮುಗಿಸಿರೋದ ಕೊಲೆ ಮಾಡದ ಮಾಡ್ಬಿಟ್ಟಿದ್ರಿ ನೀವು.
ಸರ್, ಕೊಲೆ ಮಾಡಿರೋಂಥದ್ದು ಆ ಥರ
ನೀವು ಕೊಲೆ ಮಾಡಿದಿರಿ, ನೀವು ಕೊಲೆ ಮಾಡಿದ್ರಿ, ನೀವು ಕೊಲೆ ಮಾಡಿರೋದ್ರಿಂದ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ ಸರ್, ನಾವು ಇರೋದನ್ನೇ ಮಾತಾಡಿರೋದು.
ಹೇಳಿ ಈಗ
ಇಲ್ಲ ಇಲ್ಲ ಸರ್, ಎಲ್ಲ ಸರ್, ನನಗೂ ಮಾತಾಡೋಕೆ ಟೈಮ್ ಕೊಡೋಣ ಅಂತ, ನನಗೂ ಮಾತಾಡೋಕೆ ಟೈಮ್ ಕೊಡಿ ಅಂತ
ಎಷ್ಟು ಗಂಟೆ ನಿಮಗೆ ಮಾತಾಡಕ್ ಟೈಮ್ ಕೊಡದಂತಲ್ಲ. ಇವಾಗ ನಾವು ಇಲ್ಲಿ ಏನಾದ್ರೂ ಇಲ್ಲಿಂದ ಕರೆದು ಹೋಗ್ಬೇಕು ಅಂತಂದ್ರೆ ಆ ಬೆಲೆಗೆ ನಿಜವಾದ ಜೀವಕ್ಕೆ ಏನ್ ಬೆಲೆ ಕಟ್ಬೇಕಂತ ಕಟ್ಬೇಕಲ್ಲಿ.
ಸರ್. ಎಲ್ಲಾನು ಲಾಯರ್ ಹತ್ರನೂ ಮಾತಾಡಾಯ್ತು, ಎಲ್ಲನೇ ಹತ್ರನೂ ಮಾತಾಡ.
ನೀವ್ ಯಾವ ಲಾಯರ್ ಬರ್ತಾರ ಜೀವ ಕೊಡಕ್ಕೆ?
ಅಲ್ಲಲ್ಲ ಸರ್, ನಾನು ಹೇಳುವಂಥದ್ದು ಈಗ ಕಾರ್ಡಿಯಕ್ ಅರೆಸ್ಟ್, ಈಗ ನೈಟೇ ಪೇಷಂಟ್ನ ಕರ್ಕೊಂಡು ಬಂದಿದ್ದಾರೆ, ನೈಟೇ ಪೇಷಂಟ್ ಕರ್ಕೊಂಡು ಬಂದಿದ್ದಾರೆ, ಗೊತ್ತಾಯ್ತಾ? ನೈಟು ಬೇರೆ ಕಡೆ ತೋರಿಸಿದ್ದಾರೆ, ಅಲ್ಲಿ ತುಂಬಾ ಸುಸ್ತಾಗಿದ್ದಾರೆ, ಗೊತ್ತಾಯ್ತಾ? ಮತ್ತೆ ಬೆಳಗಿನ ಜಾವ 3 ಗಂಟೆಗೆ ಬಂದಿರೋವಂಥದ್ದು
ಆ ಸುಸ್ತಾಗಿರುವಂತ ಪೇಷಂಟ್ಗೆ ನೀವು 5 ಇಂಜೆಕ್ಷನ್ ಕೊಡ್ಬೋದಾ? Over Dose injection ಆಯ್ತು, ತಗೊಂಡೋಗೋಣ ಬಿಡಿ.
sir. sir, overdose ಅಲ್ವೇ ಅಲ್ಲ.
ಈಗ ಮಾಮೂಲಿ ಬಿಡಿ, ಪೋಸ್ಟ್ ಮಾರ್ಟಮ್ ತಗೊಂಡೋಗೋಣ ಹಂಗಾದ್ರೆ.
ಸರಿ ಸರ್, ಅದೇ ನಾನು ಅದನ್ನೇ ಮಾತಾಡಿದ್ದು, ಅವ್ರ ಕಡೆಯವ್ರನ್ನೂ ಕೇಳಿ.
ಪೋಸ್ಟ್ ಮಾರ್ಟಮ್ ತಗೊಂಡೋಗ್ಬಿಟ್ಟು ಇದು ಮಾಡೋಣ ಬಿಡಿ. ರೀ, ನೀವ್ ಹೆಂಗ್ರಿ 2 ಲಕ್ಷ ರೂಪಾಯಿ ಕಟ್ಟಿದ್ರಿ? 2 ಲಕ್ಷ ರೂಪಾಯಿ ಹೆಂಗ್ ಕಟ್ಟಿದ್ರಿ?
ಅಲ್ಲ ಸರ್, ಸರ್
ಬಿಡಿ ಆಯ್ತು, ನಮ್ಮ ರಾಜ್ಯಕ್ಕಿದ್ದಂತೆ ಎಲ್ಲರನ್ನು ಕರ್ಸ್ತೀನಿ. ಇದು ಒಂದು ಇದೇ ಆಗ್ಬಿಡ್ಲಿ, ನಿಮ್ಮ ಹಾಸ್ಪಿಟ್ಲೇ ಮುಚ್ಚೋಗ್ಲಿ.
ಮಾನವೀಯತೆ ಸರ್, ನಾನು ಹೇಳೋದು ಕೇಳಿ. ಈಗ ತಾಳ್ಮೆ
ನಾನ್ ಹೇಳೋದು ನಿಮ್ಗೆ ತಾಳ್ಮೆಯಿಂದ ಕೇಳ್ಕೊಳ್ಳಿ. ನಾವು ಇವಾಗ ಅಲ್ಲಿ ಬಾಡಿ ಮಡಿಕೊಂಡು ಇಲ್ಲಿ ನಿಮ್ಗೆ ನಾವು ನಾಟಕ ತೋರ್ಸಕ್ ಬಂದಿಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ
ನೀವ್ 2 ಲಕ್ಷ ರೂಪಾಯಿ ಯಾವ ರೀತಿ ಕಟ್ಟಿದ್ರಿ?
ಸರ್, ಮಾನವೀಯತೆಯಿಂದ.
2 ಲಕ್ಷ ರೂಪಾಯಿನ ನಮ್ ಜನ ಬರೀ ರೈತರು ಅಲ್ಲ ರೀ, ಬರೀ ಅನ್ನ ಹಾಕ್ಬಿಡ್ತಾರೆ.
ಇಲ್ಲ ಇಲ್ಲ, ಗೊತ್ತಾಯ್ತು ಸರ್. ಸರ್, ನಾವು ದುಡ್ಡು ಬೆಲೆ ಕಟ್ತಾ ಇಲ್ಲ, ದುಡ್ಡು ಬೆಲೆ ಕೊಡ್ತಾ ಇಲ್ಲ,
ಮತ್ತೆ ನೀವ್ ಹೆಂಗ್ರಿ 2 ಲಕ್ಷ ರೂಪಾಯಿ ಕಟ್ಟಿದ್ರಿ? ಯಾವ ತರ 2 ಲಕ್ಷ ರೂಪಾಯಿ ಕಟ್ಟಿದ್ರಿ ನೀವು?
ದುಡ್ಡು ಬೆಲೆ ಕಟ್ತಾ ಇಲ್ಲ ಸರ್. ನಾವು
ಆಲ್ರೆಡಿ ಇವ್ರು ಅವ್ರ ಅಕೌಂಟಿಗೆ ಹಾಕಾಗೈತೆ ದುಡ್ಡು ಅಲ್ವಾ?
ಗಾಡಿನ ತಗೊಂಡೋಗ. ಇಲ್ಲ ಬೇಡ, ದುಡ್ಡನ್ನೇ ಹಾಕಾಗೈತಾ?
ಹ್ಞೂ, ಇವ್ರು ದುಡ್ಡು ಹಾಕಾಗೈತೆ ಅಷ್ಟು ಬೇಗ.
ಎಲ್ಲಾನು ಅವ್ರು ಒಪ್ಕೊಂಡಿರೋದಕ್ಕೆ ನಾವು ಇದು ಮಾಡಿರೋದು
ದುಡ್ಡು ಹಾಕೊಂಡು ಸೈನ್ ಮಾಡ್ಕೊಂಡು
ಆಯ್ತು, ನಂಗೂ ಮಾಮೂಲಿ ನಂಗೂ ಕೊಡಿ, ಓವರ್ ಡೋಸ್ ಇಂಜೆಕ್ಷನ್ ಕೊಡಿ.
ಎಲ್ಲ ಸರ್.
ಅದೆಷ್ಟಾಗ್ತದೆ ನೋಡೋಣ ಹಂಗಾದ್ರೆ.
ನಾನೇ ತಗೋತೀನಿ ಸರ್, ಸರ್ ನಾನೇ ತಗೋತೀನಿ.
ಕೊಡ್ರಿ ಆಯ್ತು, ಕರೆದಿರಿ ಬಾಪ, ಕೊಡ್ಬಾರ ಬಾರ, ಕೊಡ್ಬಾರ. ಅದೆಷ್ಟು ಡೋಸ್ ಕೊಡ್ತೀನಿ ನೀನು?
ಅಲ್ಲ ಸರ್, ಸರ್ ಒಂದ್ ಹೇಳ್ತೀನಿ, ಯಾರೂ ಎಮರ್ಜೆನ್ಸಿ ಕೇಳಿ ಸರ್.
ನಾನು ಈಗ 2 ಲಕ್ಷ ರೂಪಾಯಿಗೆ ಹೂ ತಗೊಂಡು ಹೋಗಿ ಬಂದಿಲ್ಲ ಇವ್ರೆ.
ಸರ್
ನೀವು ಅದೇನು ತೀರ್ಮಾನ ಮಾಡ್ತೀರಿ ನಿಮ್ಮ MD ಜೊತೆ ಕೊಡಿ, ಮಾತಾಡಿ.
ಸರ್ ಹೇಳೋದ್ ಕೇಳಿ
ನೀವು ಮಾತಾಡಿ, ಇಲ್ಲಾಂದ್ರೆ ನಾವು ಬಾಡಿ ತೆಗೆಯೋದಿಲ್ಲ. ಅದೇನಾದ್ರೂ ಆಗ್ಲಿ, ಮಾತಾಡಿ
ಒಂದು ಕೆಲಸ ಮಾಡಿ, ಅಧ್ಯಕ್ಷರು ಫೋನ್ ಮಾಡಿ ಬರಲಿ ಅಲ್ಲ, ಇವ್ರು ಏನು ಮಾಡೋದು ನೋಡೋಣ ಬಿಡೋಣ.
ಮಾಡಿ ನೋಡಿ ಇವ್ರೆ, ನಾನು ನನ್ನ ದುಡ್ಡು ಖರ್ಚು
ಅಲ್ಲ ಸರ್, ನಾವು ಮಾತಾಡಿ ಆಯ್ತು ಅದು.
ರೀ ನಿಮ್ಮ MD ಕರ್ಸ್ರಿ.
ಮಾಡ್ಕೊಂಡು ನಾನು ಇಲ್ಲಿಗೆ ಬಂದಿರೋದು.
ಅಲ್ಲ, MD ಅವರು ಇಂಡಿಯಾ
ನಾನಿಲ್ಲಿ ಯಾವುದೇ ರೀತಿ ಯಾವ
ಹಾಂ,
ದೇಶದಲ್ಲಿ ಇಲ್ಲ,
ಹೇಳೋನು ಅಲ್ಲ.
ಎಲ್ಲಿಲ್ಲ?
ದೇಶದಲ್ಲಿ ಇಲ್ಲ.
ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಾ?
ಮತ್ತೆ ಇಲ್ಲಿ ಬಿಸ್ನೆಸ್ ಮಾಡ್ತಿರೋದಾ?
ಅಲ್ಲ ಅಲ್ಲ ಅಲ್ಲ, ಕೇಳಿ, ನಾನು ಡಾಕ್ಟರ್ನೇ ಸರ್.
ಹಾಸ್ಪಿಟಲ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿರೋದಾ?
ಇದು ನಮ್ದು 17 ಆಸ್ಪತ್ರೆ
ಏ
ಸರಿ ಕರ್ಸಿ, ನಿಮ್ಮ ಮೇಲಿನ
ಇದೆ
ಒಂದ್ ನಿಮಿಷ ಒಂದ್ ನಿಮಿಷ.
ಅಧಿಕಾರಿ ಕರ್ಸಿ,
ಈಗ MD ಜೊತೆ ಮಾತಾಡಿ, ನೀವು MD ಜೊತೆ ಮಾತಾಡಿ.
sir.
ಅವ್ರು 2 ಲಕ್ಷಕ್ಕೆ ಹೋಗ್ತಾ ಇಲ್ಲ,
ಕಾಲ್ ಮಾಡ್ರಿ ಒಲಿ.
ಇಲ್ಲ ಇಲ್ಲ ಸರ್, ನಾನು ಮಾತಾಡಾಯ್ತು, ಹೇಳೋದ್ ಕೇಳಿ.
2 ಲಕ್ಷಕ್ಕೆ ಹೋಗ್ತಾ ಇಲ್ಲ.
ನಾವೆಲ್ಲಾನು ಇದು ಮಾಡಿರೋಂಥದ್ದು, ನಾವು ಯಾರಿಗೂ ಏನೋ ಬೆಲೆ ಕಟ್ಟೋವಂಥ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ. ಈಗ ಸರ್
ಈಗ ನಮ್ಗೆ 2 ಲಕ್ಷಕ್ಕೆ ನಾವು ಹೋಗ್ತಾ ಇಲ್ಲ. ಅವ್ರ ಅಧ್ಯಕ್ಷರು ಹೇಳ್ತಾರೆ, ನೀವು ಹೇಳಿ ಅವ್ರಿಗೆ, ನೀವು ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ.
ಸರ್ ಸರ್ ಹೇಳೋದ್ ಕೇಳಿ, ಈಗ
ನೀವು ನನ್ನ ಜೊತೆ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ, ಅವ್ರಿಗೆ ಹೇಳಿ, ಫೋನ್ ಮಾಡಿ ಹೇಳಿ ಅವ್ರಿಗೆ.
ಹೇಳೋದ್ ಕೇಳಿ ಸರ್, ನಾನು ಹೇಳೋದ್ ಕೇಳಿ. ಈಗ ತಾಳ್ಮೆಯಿಂದ ಮಾತಾಡ್ಬೇಕು. ಈಗ ಪಾಪ ನನಗೆ ಗೊತ್ತು, ಈಗ ಆಕ್ರೋಶದಲ್ಲಿದ್ದೀರ
ತಾಳ್ಮೆ ಇಲ್ರಿ, ತಾಳ್ಮೆ ಕಳ್ಕೊಳ್ಳೋ ತರ ಮಾಡಿದ್ರಿ. ನಾನಾಗಿರೋತಿ ಇಷ್ಟ
ನಿಮ್ಮನೆ ಹಲೋ,
ಸರ್.
ತಾಳ್ಮೆಯಿಂದ ಮಾತಾಡ್ತಾ ಇದೀವಿ.
ನಿಮ್ಮನೆ ಹಣ ಬಿದ್ದಾಯ್ತಾ?
ಸರ್
ಇನ್ನ
ನಿಮ್ಮ ಮಗಳು ನಿಮ್ಮ ತಾಯಿನೋ ಯಾರು ಸತ್ತವರ?
ಹೇಳೋದ್ ಕೇಳಿ ಸರ್, ನಮ್ದಾದ್ರೂ ಜೀವನನೇ, ನಮ್ದಾದ್ರೂ ಜೀವನನೇ ಸರ್.
ನಿಮ್ಮ ಮನೆಯವ್ರಿಗೆ ಇಂಜೆಕ್ಷನ್ ಕೊಟ್ಟಿದ್ದೀರಾ? ನಿಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕೊಡ್ತೀನಿ 2 ಲಕ್ಷ ಕೊಡ್ತೀವಿ ಅವ್ನ ಕೈಲಿ.
ನಾನು ಹೇಳೋದ್ ಕೇಳ್ಕೊಳ್ಳಿ, ನಮ್ದಾದ್ರೂ ಅಲ್ಲ, ನಮ್ದಾದ್ರೂ ಜೀವನನೇ.
ಹಾಂ,
ಯಾರು ನಮ್ಮ ತಾಯಿ ಆದ್ರೂ ಅಷ್ಟೇ.
ರೇ, ಅವ್ರಾದ್ರೆ ತಲೆ ಹೊಡೆದ್ಬಿಟ್ಟು ತಂದ್ ಮಾಡ್ತಾರೆ,
ಆಯ್ತಾ?
ಇಲ್ಲ ಇಲ್ಲ
ನೀನ್ ಎಲ್ಲಿಂದ ತಂದ್ ಕೊಡ್ತೀಯಾ?
ಹಾಂ,
ಅಲ್ಲ, ನಮ್ದಾದ್ರೂ ಜೀವನನೇ. ನೀವು ಆ ಥರ ಇದು ಮಾಡಕ್ ಹೋಗ್ಬೇಡಿ.
ನೀನ್ ಎಲ್ಲಿಂದ ತಂದ್ ಕೊಡ್ತೀಯಾ? ತಲೆ ಹೊಡೆದು ತಂದ್ ಕೊಡ್ಬೇಕಷ್ಟೇನೆ.
ಅಲ್ಲ ಅಲ್ಲ, ಹೇಳೋದ್ ಕೇಳಿ, ಗೊತ್ತಾಯ್ತಾ?
ಏನಂತಂದ್ರೆ
ರೈತರ ತಲೆ ಮೇಲೆ ಹೊಡೆದ್ಬಿಟ್ಟು ಅವ್ರು ಸಂಪಾದನೆ ಮಾಡ್ತಾರೆ, ನೀನೆಲ್ಲಿ ಸಂಪಾದನೆ ಮಾಡ್ತೀಯಾ?
ಸರ್, ಅದು ಕಾರ್ಡಿಯಕ್ ಅರೆಸ್ಟ್ ಆಗಿರುವಂಥದ್ದು, ಗೊತ್ತಾಯ್ತಾ
ನೋಡ್ರಿ, ಈಗ 2 ಲಕ್ಷ ರೂಪಾಯಿ ನೀವು ಹಾಕೊಟ್ಟಿದ್ರಿ ಅಂತದ್ರಲ್ಲಿ ನೀವು ತಪ್ಪು ಅಂತ ಸಿಕ್ಕಾಕೊಂಡು ಆಗೈತಿ.
ಸರ್?
ಈಗ ನೀವು ನನಗೆ 2 ಲಕ್ಷ ರೂಪಾಯಿಗೆ ಈಗ ನಾವು ಒಪ್ಪೋದಿಲ್ಲ ಅಷ್ಟೇನೆ. ನಿಮ್ಮ MD phone ಮಾಡಿ,
sir, ಒಂದ್ ಹೇಳ್ತೀನಿ ಕೇಳಿ, ಪೋಸ್ಟ್ ಮಾರ್ಟಮ್ ಮಾಡಿಸಿ ಅಂತಾನೆ ಅಂದಿದ್ದಕ್ಕೆ ಅವರು ಬೇಡ ಅಂತ ಇದು ಮಾಡಿರೋಂಥದ್ದು, ಗೊತ್ತಾಯ್ತಾ? ನಾವು ಅದನ್ನೇ ನಾವು ಹೇಳಿರೋಂಥದ್ದು.
ಈಗ ಫೋನ್ ಮಾಡ್ಬಿಟ್ಟು ಹೇಳಿ, ಈಗ ನಮ್ಗೆ ಅದು ಒಪ್ಪೋದಿಲ್ಲ ನಾವು ಅಂತ ಹೇಳಿ.
ನಾವು ಇಲ್ಲ ಸರ್, ನಾವು ಮಾತಾಡಾಯ್ತು. ಹಲೋ ಡಾಕ್ಟರ್, ಏನಾದ್ರು ಪೇಷಂಟ್ ಇತ್ತು ಅಂತಂದರೆ ನಮ್ಮ ಪೇಷಂಟ್ ಇದು ಬಂದರೆ ಫೋನ್ ಮಾಡಿ, ಆಯಿತಾ?
ಹೆಂಗ್ರಿ ಸೈನ್ ಹಾಕೊಡ್ತೀರಾ ನೀವು? ನಮ್ಮ ರೈತರುಗಳು ಈ ತರ ಆಗಿರೋದಕ್ಕೆ ಮತ್ತೆ
ನಾನು ಹೇಳಿದೆ ಒಂದು 5 ನಿಮಿಷ ತಡಿಯಪ್ಪ, ಮಾತಾಡೋಣ ಓಲಿ ಆಯಿತು ಅಂತ.
ಆಯ್ತು ಆಯ್ತು.
ಹಾಂ,
ಹೆಂಗ್ ಸೈನ್ ಹಾಕೊಡ್ತೀರಾ ನೀವು? ಈ ತರ ಆಗೋದಕ್ಕೆ ಮತ್ತೆ ನಮ್ಮನ್ನ ಗುಲಾಮರು ಮಾಡ್ಕೊಂಡಿರೋದು. ನೋಡೇ ಬಿಡೋಣ, ನಿಮ್ ಸೈನ್ ಹಾಕೊಂಡಿರೋದು ಹೆಚ್ಚು ಇದೆ ಏನು ಹೆಚ್ಚು ಅಂತ ಅದನ್ನ ನೋಡೇ ಬಿಡ್ತೀನಿ ರೀ.
ಅಲ್ಲಲ್ಲ ಸರ್, ಸರ್ ಒಂದು ಹೇಳ್ತೀನಿ ಕೇಳಿ ಸರ್,
ಪ್ರತಿಯೊಂದು ಎಷ್ಟು ಗಾಡಿಗಳು ಬಂದ್ರು ಅವಕ್ಕೆಲ್ಲ ಖರ್ಚು ಗಿರ್ಚು ನೀವೇ ಕೊಡ್ಬೇಕನ್ರಿ.
ಹೇಳೋದು ಕೇಳಿ, ಹೇಳೋದು ಕೇಳಿ ಒಂದು ನಿಮಿಷ.
ನೋಡೇ ಬಿಡೋಣ ಅದನ್ನೇ ರೀ.
ನಾವು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡಿದ್ವಿ ಸರ್. ಯಾರು
ನಮ್ಗೆ ಗೊತ್ತಿಲ್ಲ, ನಾವು ಬಾಡಿ ಇಲ್ಲೇ ಮಡಿಕೊಳ್ಳೋದಾಗ್ಲಿ ನಮ್ಗೆ ದುಡ್ಡು ಬೇಕನ್ರಿ.
ಸರ್ ಹೇಳೋದು ಕೇಳಿ, ನಾವು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಂತ ಮಾಡಿರೋಂಥದ್ದು. ಯಾರನ್ನೂ ಕೊಲೆ ಮಾಡ್ಬೇಕು, ಯಾರು ಇದು ಮಾಡ್ಬೇಕು ಅಂತ
ಅಲ್ಲ, ಈಗ ಮಾಡಿದ್ರಿ ಅದನ್ನ, ಈಗ
ಈಗ
ಸರ್.
ಮಾಡಿದ್ರಿ ನೀವು.
ಆಗಿರೋದೇನು?
ಹಂಗಾರೆ ಟ್ರೀಟ್ಮೆಂಟ್ ಮಾಡೋದೇ ತಪ್ಪ?
ಇವಾಗ ಆಗಿರೋದೇನು ಸದ್ಯಕ್ಕೆ?
ಈಗ ಟ್ರೀಟ್ಮೆಂಟ್ ಮಾಡೋದೇ ತಪ್ಪ ನಿಮ್ಮ ಪ್ರಕಾರ?
ಇವಾಗ ಆಗಿರೋದೇನು?
ಏನ್ ಯಾವನ್ರಿ 5 ಇಂಜೆಕ್ಷನ್ ಕೊಡ್ತಾನೆ?
ಸರ್, 5 ಇಂಜೆಕ್ಷನ್ ಅಂತ ಯಾರು ಹೇಳಿರೋದು?
ಯಾವನ ಐದು ಎಲ್ಲ ರೀ, ಸುಮ್ ಸುಮ್ನೆ ಅಲ್ಲ, ಸುಮ್ ಸುಮ್ನೆ ಸಾಯೋದಿಲ್ಲ ಅದು.
ಎಲ್ಲಿ? ಅಲ್ಲ ತೋರಿಸಿ ಸರ್. ಸರ್, 5 ಇಂಜೆಕ್ಷನ್ ಅಂತ ಯಾರು ಹೇಳಿರೋದು ನಿಮಗೆ? ಏನು ಇಂಜೆಕ್ಷನ್ ಹಾಕಿದ್ದಾರೆ ಅಂತ ಇದು ಗೊತ್ತಾ? ನನಗೆ ಕೈಗೆ ಹಾಕ್ಸಿ, ನಾನೇನಾರು ಆಯ್ತು ಅಂತಂದ್ರೆ ನಾನು ನಿಮ್ಗೆ ಉತ್ತರ ಕೊಡ್ತೀನಿ.
ಸರಿ ಹಾಕಿ ಮತ್ತೆ, ಆಯಿತು ಹಾಕಿ, ಸರಿ ಹಾಕಿ.
ಅಲ್ಲ, ನನಗೆ ಹಾಕ್ಸಿ.
ಇವಾಗ ಅಮ್ಮಂಗೆ ಹಾಕಿದ್ದೀರಲ್ವಾ, ಹಾಕಿ ನನಗೆ ಆಯಿತು ಹಾಕಿ.
ಹಾಂ, ತಗೊಬನ್ನಿ ತಗೊಬನ್ನಿ ತಗೊಬನ್ನಿ, ಇದೊಳ್ಳೆ ಸರಿ ಆಯ್ತು.
ತಬರ್ರಿ, ತರಗಪ್ಪ, ತರಗ ಇಂಜೆಕ್ಷನ್ ತರಗ.
ಏನಾದರೂ ನಾವು ಆ ಥರ ಏನಾರು ಸುಳ್ಳು ಹೇಳಂಗಿದ್ದಿದ್ರೆ ನಾವ್ಯಾಕೆ ಇದು ಮಾಡ್ಬೇಕಾಗಿತ್ತು ಸರ್?
ಅಯ್ಯೋ, ನೀವು ಆಸ್ಪತ್ರೆ ಇದು ದಂಧೆ ಆಗ್ಬಿಟ್ಟದೆ, ಇಲ್ಲಂತವಲ್ಲ, ಕರ್ನಾಟಕದಾದ್ಯಂತ ದೊಡ್ಡ ದಂಧೆ ಮಾಡ್ಕಂದ್ರಿ.
ದಂಧೆ ಅಲ್ಲ ಸರ್. ಸರ್ 8 ಸರ್ ಆಸ್ಪತ್ರೆಗಳು ಅಂತಂದ್ರೆ ನೀವು ಹಂಗೆ ಹೇಳಕ್ಕೆ ಹೋಗ್ಬೇಡಿ ಸರ್, ಹಂಗೆ ಹೇಳಕ್ಕೆ ಹೋಗ್ಬೇಡಿ ಸರ್.
ನಿಮ್ಗಳಿಗೆ ರಾಜಕಾರಣಿಗಳು ಕುಮ್ಮಕ್ಕದೆ ಆಯ್ತಾ, ದೊಡ್ಡ ದೊಡ್ಡ ಹಣವಂತರ ಕುಮ್ಮಕ್ಕದೆ, ಅದರಿಂದ ನೀವು ಮೆರೀತಾ ಇದ್ದೀರಿ, ಮೆರೆಸ್ತಾ ಇದ್ದೀರಿ. ಇಲ್ಲಾಂದ್ರೆ ಇಷ್ಟು ಬೇಗ ನೀವೆಲ್ಲ ಹಿಂಗೆ ಹೆಂಗೆ ಬೆಳೆಕಾಯ್ತಿತ್ತು?
ಹಾ,
ಸರ್ ನೀವು ಹಂಗೆ ಹೇಳಕ್ಕೆ
ಹಾಂ
ನಿಮ್ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಇವನೇ.
ಹೋಗ್ಬೇಡಿ ಸರ್.
ಹಾಂ
ಸರ್ ಸರ್ ನನಗೆ ಹಾಕ್ಸಿ, ನನಗೆ ಹಾಕ್ಸಿ, ನಾನು ಇದು ಮಾಡ್ಕೋತೀನಿ,
ನಿಮ್ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದ್ರೆ, ಹಾ,
ಆಯ್ತಾ?
ಗೊತ್ತಾಯ್ತಾ?
ನಿಮ್ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದ್ರೆ ಏನು ಮಾಡೋಕ್ಕಾಗ್ತಿಲ್ಲ. ಬರೀ ತಗೊಂಡಿದ್ದಾರ?
ಹ್ಞೂ, ಅಲ್ಲಿ ಕಾರ್
ಸರಿ, ಮತ್ತೆ
ಆಂಬುಲೆನ್ಸ್.
ನಾವು ಯಾರನ್ನೂ ನಾವು ಬೇಕು ಅಂತ ಇದು ಮಾಡಿರೋಂಥದ್ದಲ್ಲ ಸರ್.
ಅದೇ ಏನು ಮಾಡೋಕ್ಕಾಗಲ್ಲ ಬಿಟ್ಟಾಕಿ. ನಾನು ಏನ್ ಗೊತ್ತಾ, ಅದೇ ಹೇಳ್ತಿರೋದು, ನಿಮ್ ನಿಮ್ಮಲ್ಲೂ ಒಗ್ಗಟ್ಬೇಕು.
ನಮ್ಮ ಡಾಕ್ಟ್ರದ್ದು ಮೊಬೈಲೇ ತೊಗೊಂಡಿದ್ದಾರೆ.
ಎಲ್ಲ ಇವ್ರೆಲ್ಲವ ಬೇರೆ ಬೇರೆಯವ್ರಿಗೆ,
ಇಲ್ಲ, ಅವ್ರು ಸರಿಗಿರೋ ಮಕ್ಕಳು, ಅವ್ರ ಮಕ್ಕಳು ಇದಾರೆ ಅವ್ರ.
ಇಲ್ಲಿ ಬೇರೆ ಬೇರೆಯವ್ರಿಗೂ ಎಲ್ಲರಿಗೂ ಇವ್ರು ದುಡ್ಡು ಕೊಟ್ಕೋತಾರೆ.
ಹೌದು, ಈಗ ಆಗಿರೋದು ಹೆಂಗೆ?
ಇಲ್ಲ ಸರ್, ಸರ್ 8 ವರ್ಷದಿಂದ ಇದು ಮಾಡಿದ್ದೀವಿ ಸರ್.
ಒಳ್ಳೇದಲ್ಲ ಕಣ್ರಿ ಇದು, ಒಳ್ಳೇದಲ್ಲ ಇದು.
ಸರ್ ನಮ್ಮ ತಾಯಿ ಆದರೂ ಅಷ್ಟೇ, ನಿಮ್ಮ ತಾಯಿ ಆದ್ರೂ ಅಷ್ಟೇ ಸರ್.
ಹಾ, ನಾನು ಇಲ್ಲಿ ಬಂದಿರೋದು ಇವಾಗ ನಮ್ ದುಡ್ಡು ಖರ್ಚು ಮಾಡ್ಕೊಂಡು, ಇವೆಲ್ಲ ಕರ್ಮ ಇವು ಸುತ್ಕೊಬಿಡ್ತದೆ ತಿಳ್ಕೊಳ್ಳಿ, ಇವೆಲ್ಲ ಕರ್ಮ.
ಸರ್ ಇಲ್ಲ ಸರ್, ಸರ್ ನಾವು ಯಾರಿಗೂ ಇಲ್ಲ, ನಾವು ಯಾರಿಗೂ ತೊಂದರೆ ಮಾಡಬೇಕು ಅಂತ ಯಾರಿಗೂ ಇದುವರೆಗೂ ಮಾಡಿಲ್ಲ ಸರ್.
ಇದೊಂದೇ ಅಲ್ಲ ಕಣ್ರಿ, ಎಷ್ಟೋ ಬರ್ತವೆ, ನನ್ಗೆ ಗೊತ್ತಿಲ್ಲ. ನಿಮ್ದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಎಲ್ಲ ನನ್ಗೆ ಹಣೆ ಬರ ಗೊತ್ತು ನನಗೆ.
ಸರ್ ಹಂಗಂದ್ರೆ ಎಲ್ಲ ಡಾಕ್ಟ್ರು ತಪ್ಪ ಮಾತಾಡೋದು, ಎಲ್ಲ ಡಾಕ್ಟ್ರು ಅಲ್ಲ, ಎಲ್ಲರೂ ತಪ್ಪ ಮಾಡೋದು
ಎಲ್ಲ ಗೊತ್ತಿಲ್ದಾನೆ ಏನಿಲ್ಲ.
ಇದಾಲೆ 4ನೇ ಕೇಸು ಅಂತವ್ರೆ
ಹಂಗಂದ್ರೆ
ಹಾ, ಎಷ್ಟಾಗವೆ ಎಲ್ಲ ನನ್ಗೆ ಗೊತ್ತಿಲ್ಲ.
ಸಭೆಗಿರೋದು.
ಅಲ್ಲ ಸರ್. ಸರ್ ಇಲ್ಲ ಆಗಿರೋದು ಒಂದು ತೋರಿಸಿ ಹಾಕಿರೋದು.
ಈಗ ಏನಪ್ಪಾ ಅವರೇ ಜೊತೆ ಇಲ್ವೇನ್ರಿ ನಿಮ್ ಜೊತೆ?
ಅವ್ರ ಮಕ್ಳು ಅವ್ರ ಮಾವ ಇದ್
ಸಾಕ ಅವ್ರಿಗೆ 2 ಲಕ್ಷನೇ ಸಾಕಾ? ಹಾ,
ನಾವು ಆ ಥರ ಮಾಡಬೇಕು ಅಂದಿರೋ ನಾವು ಇಷ್ಟು ಇದು ಮಾಡ್ತಿರ್ಲಿಲ್ಲ.
ಕೊಡ್ರಿ ನಿಮ್ MD ಫೋನ್ ನಂಬರ್ ಕೊಡ್ರಿ.
ಅವರು ಇಂಡಿಯಾದಲ್ಲಿ ಇಲ್ಲ ಸರ್, ನಾನೇ ಮಾತಾಡ್ತೀನಿ ಅಂತ
ಎಲ್ಲಾರು ಇರ್ಲಿ ಕೊಡ್ರಿ, ಕೊಡಿ ಆಯ್ತು,
ಎಲ್ಲಿದೆ
ಯಾರು ನಿಮ್ಮ MD ಅದರಲ್ಲಿ?
ಸರ್.
ಹಾಂ,
ಯಾರಾದ್ರೂ ಆಗ್ಲಿ ಕೊಡಿ.
ದುಡ್ಡು ಕೊಟ್ಕೊಂಡು ದುಡ್ಡು ಕೊಟ್ಕೊಂಡು
ತಗೊಳ್ಳಿ ನಂಬರ್.
ಹೇಳಿ.
ಇವರು ಅವಾರ್ಡ್ಗಳು ತಗೊಂಡು.
ಅವರು ಇಂಡಿಯಾದಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿದೆ?
ಹೇಳ್ಕೋಬೇಕಲ್ವ ಅವ್ರಿಗೆ ನೀನು?
ಕೇಳ್ಕೊಂಡಿದ್ದೆ ಎಲ್ಲ ಅವ್ರ ಮಾವ.
ನೈ ಏ ಈಗ ಅದೇ ಮಾಮೂಲಿ ಈಗ ಫೋನ್ ಮಾಡಿದ್ರಲ್ಲ ಅವ್ರ ಹುಡುಗ್ರ, ಅವ್ರ ಮಕ್ಳುಗಳೆಲ್ಲ ಫೋನ್ ಮಾಡಿದ್ಕೆ ಬಂದೆ. ಈಗ ನೋಡಿದ್ರೆ ಅವರೇ ಈ ತರ ಉಲ್ಟಾ ಆದ್ರೆ ಏನ್ ಮಾಡಕ್ಕಾಗ್ತದೆ?
ಹಲೋ.
ಏನು ಮಾಡೋಕ್ಕಾಗಲ್ಲ, ಇದ್ದಿದ್ರೆ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು.
ಹಾ.
ಸರಿ ಅಧ್ಯಕ್ಷರ, ಬೈಕ್ ಇಲ್ಲ, ಅವ್ರು ಹೋಯ್ತಾರೆ ನಮ್ಮ ಹುಡುಗ.
ನಮಸ್ಕಾರ ಬಂಧುಗಳೇ. ಬೆಟ್ಟದಪುರ, ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಪಂಚಾಯಿತಿ, ಬೆಟ್ಟದಪುರ ಹೋಬಳಿ, ಬೆಟ್ಟದಪುರದಲ್ಲಿ ಕೃಷ್ಣ ಆಸ್ಪತ್ರೆ.
ಬಾ ಇವನೇ
ಇವತ್ತು ಏನಪ್ಪ ಅಂತಂದರೆ ಬೆಳಗಿನ ಜಾವ
ನಿಂತ್ಕೊಳ್ರ, ನೀನ್ ಇವ್ರು ಇದೀಯ ಫಸ್ಟು, ನೀನ್ ಇಲ್ಲಿದ್ದ ಇವ್ರು ಇರೋದನ್ನ ಕೇಳು ವಿಚಾರನ ಫಸ್ಟು.
ಹಾಂ,
ಏನಾಗಿತ್ತು ಹೇಳ್ರಣ್ಣ. ಆಯ್ತು.
ನಾನಿಲ್ಲಿದ್ದೆ.
ಹ್ಞೂ
ಉಮಾವತಿ ಅಂತ, 52 ವರ್ಷ.
ಹ್ಞೂ
5 ಇಂಜೆಕ್ಷನ್ ಏನೋ ಓವರ್ ಡೋಸ್ ಮಾಡಿಬಿಟ್ಟು ಬರೀ ಹೊಟ್ಟೆ ನೋವು ಅಂತ ಬಂದಿದ್ದು. ಮೆಟ್ಲಲ್ಲೂ ಚೆನ್ನಾಗಿ ನಡ್ಕೊಂಡು ಹೋಗೋರೆ.
ಹಾಂ
ಆಮೇಲೆ ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರು, ಅವ್ರು ಇಲ್ಲಿಗೆ ಸಂಬಂಧಪಟ್ಟಿದೆ ಅಲ್ಲ ಅವ್ರು ಇಂಜೆಕ್ಷನ್ ಮಾಡೋಕ್ಕೆ. 5 ಇಂಜೆಕ್ಷನ್ ಮಾಡಿಸಿ ಡೆತ್ ಮಾಡಿದ್ದಾರೆ.
ಹ್ಞೂ ಉಮಾವತಿಯವರು ಚೆನ್ನಮಗೆರೆ ಗ್ರಾಮದವರು.
ಹಾಂ, ಚೆನ್ನಂಗೆರೆ ಗ್ರಾಮ.
ಚೆನ್ನಮಗೆರೆ ಗ್ರಾಮದವರು. ಸೊ 2 ಲಕ್ಷ ರೂಪಾಯಿಗೆ ಒಪ್ಪಂದ ಮಾಡಿದ್ವಿ, ಮಾತಾಡಿದ್ವಿ ಅಂದ್ಬಿಟ್ಟು ಆಸ್ಪತ್ರೆಯ ಏನು ಸಿಬ್ಬಂದಿ ಹೇಳ್ತಾವ್ರೆ, ಆಯಿತಾ? ಈ ಥರವಾಗಿ ಇವ್ರು ಇನ್ನೂ ಎಷ್ಟು ಜನರನ್ನ ಜೀವ ತೆಗಿಬೋದು, ಆಯಿತಾ? ಕೃಷ್ಣ ಆಸ್ಪತ್ರೆ ಅಂತೆ, 24x7, 24 hours ಇದ್ದಿದೆ, ಆಯಿತಾ? ಬಿಲ್ಲಿಂಗ್ ಮಾಡಬೇಕಾದ್ರೆ ಜನಗಳ ಮೇಲೆ ಎಷ್ಟು ಹಾಕ್ತಾರೆ ಇವರು. ಇವತ್ತೊಂದು ಜೀವದ ಜೊತೆ ಆಟಾಡಿ ಒಂದು ಉಮಾವತಿ ಅನ್ನೋ ಒಂದು ಲೇಡಿನ ಸಾವಿಗೆ ಈ ಆಸ್ಪತ್ರೆ ಕಾರಣ ಆಗೈತೆ. ನಮ್ಮ ಇದಕ್ಕೆ ಏನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ನಮ್ಮ ಪಿರಿಯಾಪಟ್ಟಣ ತಾಲೂಕಿನ ನಮ್ಮ ಗಮನಕ್ಕೆ ತಂದು ನಮ್ಮ ಅಧ್ಯಕ್ಷರು ಕೂಡ ನಾವು ಕೂಡ ಬಂದಿದ್ವಿ. ಸೊ ಮಾತಾಡಿ ಇನ್ನೂ ಇದನ್ನು ಬಗೆಹರಿಸ್ಕೊಡ್ಬೇಕು, ನೊಂದಂಥವ್ರಿಗೆ ಒಂದು ಪರಿಹಾರ, ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಗಬೇಕು ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಕೂಡ ಮಾತಾಡಿದ್ರು. ಬಟ್ ಆದರೆ ಅವರಲ್ಲೇ ಹೊಂದಾಣಿಕೆ ಇಲ್ಲ, ಇದ್ದಿದ್ದು ಹೊಂದಾಣಿಕೆ ಇಲ್ಲದೇನಾಗಿರೋ ಕಾರಣ ನಾವು ಇಲ್ಲಿ ಬಂದು ಇಷ್ಟು ಇದು ಮಾಡಿ ಲೈವ್ ಮಾಡಿ ಬಿಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಇಂಥ ಆಸ್ಪತ್ರೆಗಳ ವಿರುದ್ಧ ಕಠಿಣವಾದ ಕ್ರಮ ತಗೋಬೇಕು.
ಇಲ್ಲ ಇಲ್ಲ, ಯಾರೇ ಒಂದು ಕಂಪ್ಲೇಂಟ್ ಒಂದು ಏನೇ ಒಂದು ನಮಗೊಂದು ಅವರು ಮನವಿ ಸಲ್ಲಿಸ್ಬೇಕಾದ್ರೆ ಒಂದು ಲೆಟರ್ ಮೂಲಕ ತಗೊಳ್ರಪ್ಪ. ಏಕೆ ಅಂತಂದ್ರೆ ನಾವ್ ಇಲ್ಲಿ ಬರ್ತಿರ್ಬೇಕಾದ್ರೆ ಯಾವ್ಯಾವ್ದೋ ಕೆಲವು ದುಷ್ಟ ಶಕ್ತಿಗಳು, ಕೆಲವು ಪ್ರಭಾವಿ ವ್ಯಕ್ತಿಗಳು ಅವರನ್ನ ಅವರೊಂದು ಕಪಿ ಮುಷ್ಟಿಗೆ ತಗೊಂಡಾಗ ನಮ್ಮ ಬಡವ್ರಿಗೆ ನ್ಯಾಯ ಸಿಗೋದಿಲ್ಲ. ನ್ಯಾಯ ಅನ್ನೋದು ಮರೀಚಿಕೆ ಆಗ್ತದೆ. ಇದಾಗಬಾರ್ದು, ನಮ್ಗೆ ಬಡವನ್ಗೂ ಕೂಡ ನ್ಯಾಯ ಸಿಗಬೇಕು ಅಂತಂದ್ರೆ ಫಸ್ಟ್ ನೀವೊಂದು ನಮ್ಗೆ ಮೊದಲೇ ಒಂದು ಮನವಿ ಪತ್ರ ಅಂತ ತಗೊಂಡಿರಿ. ತಗೊಂಡಾಗ ಆಗ ಯಾವುದೇ ಒಂದು ಅಧಿಕಾರಿಗಳಾಗಿರ್ಬೋದು, ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಯಾವ ಹಣವಂತರಾಗಿರ್ಬೋದು, ಯಾರೇ ಏನೇ ಅದನ್ನ ಅಲ್ಲ ಅವ್ರ ಜೊತೆ ಮರ್ಜ್ ಆಗಕ್ಕೆ ಹೋದ್ರು ಕೂಡ ಅದನ್ನ ನಾವು ಬಯಲಿಗೆಳಿತೀವಿ ಈ ಮೂಲಕ ಅಂತ ನಾನು ತಿಳ್ಸಕ್ ಇಷ್ಟಪಡ್ತೀನಿ.
ಸೊ ಇದರಿಂದ ತುಂಬ ಜನಗಳ ಕೈವಾಡನೂ ಅದೇ. ಹಂಗಾಗಿ ಇಷ್ಟು ಬೇಗ ಇದನ್ನು ಮುಗಿಸೋದಕ್ಕೆ ಕಾರಣ ಆಗೈತೆ. ನೋಡೋಣ, ಕರ್ಮ ರಿಟರ್ನ್ ಅಂತ ಹೇಳ್ತಾರಲ್ಲ, ಆ ಥರ. ಸೊ ಇದರಿಂದ ಯಾರ್ಯಾರು ಕೈವಾಡಗಳು ಇರುತ್ತೋ ಅವರೆಲ್ಲರಿಗೂ.